ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to ಸಮೃದ್ಧಿ ಅಡುಗೆ ಮನೆ ಚಾನಲ್. ಹಾಗೆ ಹೊಸ ವರ್ಷದ ಮೊದಲನೇ ಹಬ್ಬವಾದಂತಹ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ಹಬ್ಬಕ್ಕೆ ಸಿಹಿಯಾಗಿ ಮಾಡುವಂಥದ್ದು ಪೊಂಗಲ್ನ ನಾನಿವತ್ತು ಒಂದೇ ವಿಡಿಯೋದಲ್ಲಿ ಎರಡು ಪೊಂಗಲ್ನ ಮಾಡ್ತಾ ಇದ್ದೀನಿ. ಸೊ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಿಮ್ಮ ರೈಟ್ ಸೈಡ್ ಇರುವಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ. ಸೊ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಪೊಂಗಲ್ಲಿಗೆ ನಾನಿಲ್ಲಿ ಕಾಫಿ ಕುಡಿಯುವಂಥ ಗ್ಲಾಸಲ್ಲಿ ಒಂದು ಗ್ಲಾಸ್ ಹೆಸರುಬೇಳೆನ ತಗೊಂಡಿದ್ದೀನಿ. ಹಾಗೆ ನೀರು ಕುಡಿಯುವಂಥ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿಯನ್ನು ತಗೊಂಡಿದ್ದೀನಿ. ಸೊ ಇವಾಗ ಫಸ್ಟು ನಾವು ಹೆಸರುಬೇಳೆನ ಹುರ್ಕೊಳ್ಳೋಣ. ಹೆಸರುಬೇಳೆಯನ್ನ ಹುರ್ಕೊಂಡು ನಾವು ಪೊಂಗಲ್ಗೆ ಹಾಕೊಳ್ಳೋದ್ರಿಂದ ಪೊಂಗಲು ತುಂಬ ಟೇಸ್ಟ್ ಕೊಡುತ್ತೆ. ಹಾಗೆ ಖಾರ ಪೊಂಗಲ್ಗೆ ತುಂಬಾನೇ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಬೇಡ ಅನ್ನೋದಾದ್ರೆ ಡೈರೆಕ್ಟಾಗಿ ನೀವು ಅಕ್ಕಿ ಜೊತೆಗೆ ವಿಷಲ್ ಹೊಡ್ಸ್ಕೊಳ್ಬಹುದು. ಸೊ ಇವಾಗ ಚೆನ್ನಾಗಿ ಫ್ರೈ ಆಗಿದೆ ಕೂಡ ಹೆಸರುಬೇಳೆ. ಇವಾಗ ತೆಗ್ದು ನಾವು ಇಟ್ಕೊಳ್ಳೋಣ. ಅಕ್ಕಿ ಹಾಕೊಂಡು ಅಕ್ಕಿನ ವಾಶ್ ಮಾಡ್ಕೊಂಡು ಒಂದ್ಸಲ ನಾವು ಮತ್ತೆ ಹುರಿದಿರುವಂತ ಹೆಸರುಬೇಳೆನೂ ಕೂಡ ಅಕ್ಕಿ ಜೊತೆಗೆ ಹಾಕಿ ಒಂದ್ಸಲ ವಾಶ್ ಮಾಡ್ಕೊಳ್ಳೋಣ. ಏನಾದ್ರೂ ಸೀದಿದ್ರೆ ಹೆಸರುಬೇಳೆ ಸ್ಮೆಲ್ ಹೋಗುತ್ತೆ ಅಂತ ಹೇಳಿ ನೀರಿಗೆ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಂಡ ನಂತರ ನಾವು ಸ್ವಲ್ಪ ನೀರನ್ನ ಜಾಸ್ತಿ ಹಾಕಿ ವಿಷಲ್ನ ಹೊಡೆಸ್ಕೊಳ್ಳೋಣ. 4 ವಿಷಲ್ ಕೂಡ ಆಗಿದೆ. ಕ್ಯಾಪ್ ತಣ್ಣಗಾಗೋಷ್ಟ್ರಲ್ಲಿ ನಾವು ಸಿಹಿ ಪೊಂಗಲಿಗೆ ಬೆಲ್ಲನ ಕರಗಿಸ್ಕೊಳ್ಳೋಣ. ಹೆಸರುಬೇಳೆ ತಗೊಂಡಿದಂಥ ಗ್ಲಾಸಲ್ಲಿ 1.5 ಗ್ಲಾಸಷ್ಟು ಬೆಲ್ಲನ ನಾನು ತಗೊಂಡಿದ್ದೀನಿ. ಇದಕ್ಕೇನೆ ಅರ್ಧ ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಯಾರು ಕೂಡ ಅನ್ನದ ಜೊತೆಗೇನೆ ಬೆಲ್ಲ ಹಾಕಿ ಕರಗಿಸ್ಕೊಳಕ್ ಹೋಗ್ಬಿಡಿ. ಬೆಲ್ಲನ ಫಸ್ಟ್ ನಾವು ಕರಗಿಸ್ಕೊಂಡು ಆಮೇಲೆ ಶೋಧಿಸ್ಕೊಂಡು ನಾವು ಹಾಕೋಬೇಕಾಗುತ್ತೆ. ಇಲ್ಲ ಅನ್ನೋದಾದ್ರೆ ಅದ್ರಲ್ಲಿ ಕಲ್ಲು ಮತ್ತೆ ಮಣ್ಣು ಅನ್ನೋದು ಇದ್ದೇ ಇರುತ್ತೆ. ಸೊ ಇವಾಗ ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಳ್ತಾ ಬರೋಣ. ನೋಡಿದ್ರಿ ಅಲ್ವಾ, ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಸೊ ಇವಾಗ ನಾವು ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ವಿಷಲ್ ಕೂಡ ಹೋಗಿದೆ, ಕ್ಯಾಪ್ ಕೂಡ ತಣ್ಣಗಾಗಿದೆ. ಸೊ ಇವಾಗ ಕ್ಯಾಪ್ನ ಓಪನ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಅನ್ನ ಬೆಂದಿದೆ ಅಂತ ಹೇಳಿ. ಸ್ಮ್ಯಾಶ್ ಆಗ್ಬೇಕು, ಚೆನ್ನಾಗಿ ಬೆಂದಷ್ಟು ಪೊಂಗಲಿಗೆ ತುಂಬಾನೇ ಚೆನ್ನಾಗಿರುತ್ತೆ. ಕಾಳು ಕಾಳು ತರ ಸಿಕ್ಕಿದ್ರೆ ಪೊಂಗಲು ಯಾವುದೇ ರೀತಿ ಚೆನ್ನಾಗಿ ಬರೋದಿಲ್ಲ, ಉದುದ್ರವಾಗಿ ಇರಬಾರ್ದು. ಸ್ವಲ್ಪ ಮೆತ್ತಗಾದ್ರೇನೆ ಅನ್ನ ಸಿಹಿ ಪೊಂಗಲ್ಗೆ ಹಾಗೆ ಖಾರ ಪೊಂಗಲ್ಗೆ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ನಾವು ಫಸ್ಟು ಸಿಹಿ ಪೊಂಗಲ್ನ ಮಾಡ್ಕೊಳ್ಳೋಣ. ಪ್ಯಾನ್ ಇಟ್ಕೊಂಡ ನಂತರ ಪ್ಯಾನ್ ಕಾಯ್ದಾದ್ಮೇಲೆ ಸ್ವಲ್ಪ ತುಪ್ಪನ ಹಾಕೊಳ್ಳೋಣ. ತುಪ್ಪ ಕಾಯ್ದಾದ್ಮೇಲೆ ಡ್ರೈ ಫ್ರೂಟ್ಸ್ಗಳು ನಿಮ್ಗೆ ಯಾವ್ದಾಗುತ್ತೆ ದ್ರಾಕ್ಷಿ ಗೋಡಂಬಿನ ಹಾಕೋಬಹುದು. ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ, ಹಾಗೆ ಬ್ಲಾಕ್ ದ್ರಾಕ್ಷಿ, ಬಾದಾಮಿ ಇಷ್ಟನ್ನು ಹಾಕೊಂಡು ನಾನು ಚೆನ್ನಾಗಿ ಫಸ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಆಗಿದೆ. ಇವಾಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಸಿಹಿ ಪೊಂಗಲ್ಗೆ ಅನ್ನನ ಹಾಕೊಳ್ಳೋಣ.
ಅನ್ನ ಹಾಕೊಂಡ ನಂತರ ಚೆನ್ನಾಗಿ ಡ್ರೈ ಫ್ರೂಟ್ಸ್ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ನಾವೇನ್ ಕರಗಿಸಿ ಬೆಲ್ಲನ ಇಟ್ಕೊಂಡಿದೀವಿ, ಇವಾಗ ಈ ರೀತಿ ಕಾಫಿ ಕುಡಿಯೋ ಜಾಲರಿಲಿ ಶೋಧಿಸ್ಕೊಂಡು ಹಾಕೊಳ್ಳೋಣ. ನೀವು ಒಂದೇ ಸಲ ಜಾಸ್ತಿ ಹಾಕೊಂಡ್ಬಿಟ್ರೆ ಪೊಂಗಲ್ ಸ್ವೀಟ್ ಆದ್ರೆ ತಿನ್ನಕ್ಕಾಗೋದಿಲ್ಲ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವೀಟ್ನ ನೋಡ್ಕೊಂಡು ಬೆಲ್ಲ ಪಾಕನ ಹಾಕೊಳ್ಳಿ. ಹಾಕೊಂಡ ನಂತರ ಚೆನ್ನಾಗಿ ಫಸ್ಟ್ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸಿಹಿ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮತ್ತೆ ನಾನು ಸ್ವಲ್ಪ ಪಾಕನ ಹಾಕೊಳ್ತಾ ಇದ್ದೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವುದೇ ಸಿಹಿ ಪದಾರ್ಥಗಳನ್ನ ಮಾಡ್ಲಿ ಲಾಸ್ಟಿಗೆ ಬೇಕಾಗುವುದೇ ಏಲಕ್ಕಿ. ಸೊ ನಾವಿವಾಗ ಒಂದೆರಡರಿಂದ 3 ಏಲಕ್ಕಿ ಕಾಯಿನ ಕುಟ್ಟಿ ನಾನು ಪುಡಿ ಮಾಡಿ ಹಾಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬರಿನೂ ಕೂಡ ಹಾಕೊಳ್ಳೋಣ. ಕೊಬ್ಬರಿ ಇಲ್ಲ ಅಂದ್ರೆ ಹಸಿ ತೆಂಗಿನಕಾಯಿ ತುರಿನೂ ಕೂಡ ಹಾಕೋಬಹುದು. ಸೊ ನಾನು ಕೊಬ್ಬರಿನ ಹಾಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಖಾರ ಪೊಂಗಲ್ಗೂ ಹಾಕಿದ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಪೊಂಗಲ್ಗೂ ಕೂಡ ಹಾಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫೈನಲ್ ಆಗಿ ಸಿಹಿ ಪೊಂಗಲ್ ರೆಡಿ ಆಯ್ತು. ಸೊ ಇವಾಗ ನಾವು ಖಾರ ಪೊಂಗಲ್ಗೆ ಒಗ್ಗರಣೆಗೆ ಹಾಕೊಳ್ಳೋಣ. ನಾನಿಲ್ಲಿ ಒಂದು ಬಾಣ್ಲಿನ ಇಟ್ಕೊಳ್ತಾ ಇದ್ದೀನಿ. ಬಾಣ್ಲಿ ಕಾಯ್ದ ನಂತರ ಇದಕ್ಕೆ ಸ್ವಲ್ಪ ತುಪ್ಪ ಹಾಗೆ ಸ್ವಲ್ಪ ಎಣ್ಣೆನ ಕೂಡ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾಯ್ದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆನ ಹಾಕೊಳ್ಳೋಣ. ಸಾಸಿವೆ ಎಲ್ಲ ಚಿಟಪಟ ಅಂತ ಸೌಂಡ್ ಬಂದಾದ್ಮೇಲೆ ಕರ್ಬೇವು ಸೊಪ್ಪನ್ನ ಹಾಕೊಳ್ಳೋಣ. ಕರ್ಬೇವು ಸೊಪ್ಪು ಜೊತೆಗೇನೆ ಗೋಡಂಬಿನ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಒಂದು ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಅಷ್ಟು ಕಾಳುಮೆಣಸನ್ನ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆದ್ಮೇಲೆ ಇದಕ್ಕೆ ನಾನು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿನ ಹಾಕೊಳ್ಳಿ. ಚೆನ್ನಾಗಿ ಫ್ರೈ ಆದ್ಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಶುಂಠಿನ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಹಾಕೊಳ್ಳಿ. ತುಂಬಾನೇ ಚೆನ್ನಾಗಿರುತ್ತೆ ಖಾರ ಪೊಂಗಲಿಗೆ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿನ ಹಾಕೊಂಡು ಚೆನ್ನಾಗಿ ನಾವು ಫಸ್ಟು ಮಿಕ್ಸ್ ಮಾಡ್ಕೊಳ್ತಾ ಬರೋಣ. ಸಿಹಿ ಪೊಂಗಲ್ಗೆ ಹಾಕಿ ಉಳಿದಂಥ ಅನ್ನನ ಖಾರ ಪೊಂಗಲ್ಗೆ ಇವಾಗ ಹಾಕೊಳ್ಳೋಣ. ಇದಕ್ಕೆ ಅರ್ಧ ಗ್ಲಾಸ್ ಅಷ್ಟು ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರೋಣ. ಖಾರ ಪೊಂಗಲ್ ಯಾವತ್ತಿದ್ರೂ ಸ್ವಲ್ಪ ತೆಳು ಇದ್ರೇನೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ನೀರನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪೊಂಗಲ್ನ ಬೆಳಗಿನ ತಿಂಡಿಗೂ ಕೂಡ ಮಾಡ್ಕೋಬಹುದು. ಪೊಂಗಲ್ ಜೊತೆಗೆ ಚಟ್ನಿ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಸೊ ಇವಾಗ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಸ್ವಲ್ಪ ತೆಳುವಿಗೆ ಮಾಡ್ಕೊಳ್ಳೋಣ. ಇಷ್ಟು ತೆಳುವಾಗಿದ್ರೆ ಸಾಕು ಖಾರ ಪೊಂಗಲ್ಗೆ. ತುಂಬಾ ತೆಳುವಾಯ್ತು ಅಂದ್ರೆ ಅದರಲ್ಲಿರುವಂಥ ಟೇಸ್ಟ್ ಎಲ್ಲ ಹೋಗ್ಬಿಡುತ್ತೆ. ಸೊ ಇವಾಗ ಸಿಹಿ ಪೊಂಗಲ್ಗೆ ಹಾಕಿ ಉಳಿದಂಥ ಕೊಬ್ಬರಿನ ಇವಾಗ ಇದಕ್ಕೆ ಸೇರಿಸ್ಕೊಳ್ಳೋಣ. ಪೊಂಗಲ್ಗೆ ಕಾಯಿ ತುರಿ ಅಥವಾ ಕೊಬ್ಬರಿ ತುರಿ ಎರಡರಲ್ಲಿ ಯಾವ್ದಾದ್ರು ಒಂದನ್ನ ಹಾಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಸೊ ಫೈನಲ್ ಆಗಿ ಖಾರ ಪೊಂಗಲ್ ಕೂಡ ರೆಡಿ ಆಯ್ತು. ಸೊ ಇವಾಗ ಒಂದು ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ.
ಖಾರ ಪೊಂಗಲ್ ಹಾಗೆ ಸ್ವೀಟ್ ಪೊಂಗಲ್ ತುಂಬಾನೇ ಚೆನ್ನಾಗಿ ಬಂದಿದೆ ಟೇಸ್ಟ್ ಕೂಡ. ನಮ್ಮ ಮಕ್ಳಿಗಂತೂ ಖಾರ ಪೊಂಗಲ್ಗಿಂತ ಸ್ವೀಟ್ ಪೊಂಗಲ್ ತುಂಬಾನೇ ಇಷ್ಟ. ಅವ್ರಿಗಂತೂ ಯಾವಾಗ ಮಾಡಿಕೊಟ್ರು ತುಂಬಾನೇ ಖುಷಿಯಿಂದಾನೇ ತಿಂತಾರೆ ಸ್ವೀಟ್ ಪೊಂಗಲ್ನ. ಸೊ ನಿಮ್ಮನೇಲೂ ಹಬ್ಬಕ್ಕೆ ಈ ಪೊಂಗಲ್ನ ರೆಡಿ ಮಾಡಿ ಹೇಗ್ ಬಂದಿದೆ ಅಂತ ನಮಗೂ ಕೂಡ ತಿಳಿಸಿ. ಹಾಗೆ ಎಲ್ಲರಿಗೂ ಮತ್ತೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿಗಳಿಗೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ನಮ್ಮ ಸಮೃದ್ಧಿ ಅಡುಗೆ ಮನೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳು ಕೂಡ ಈ ವಿಡಿಯೋನ ಶೇರ್ ಮಾಡಿ. Thank you.